ಕೋವಿಡ್ ಅವಧಿಯಲ್ಲಿ 40,000 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ಆಗಿದೆ ಅಂತ ನಾವು ಹೇಳಿದ್ದಲ್ಲ. BJPಯ ಭಾಳ ಹಿರಿಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ದಾಖಲೆ ಇದೆ ಅಂತ ಹೇಳಿದ್ರು ಅವರು. ಸನ್ಮಾನ್ಯ yadiyurappa ನವರ ಸರ್ಕಾರದ ಅವಧಿಯ ಮೇಲೆ ಬಹಳ ದೊಡ್ಡ ಆಪಾದನೆಯನ್ನು ಅವರು ಮಾಡಿದರು. 40,000 ಕೋಟಿ ರೂಪಾಯಿ ಅಂತ ಹೇಳಿದರು. ಆ ಹೋರಾಟವನ್ನು ಯಾಕೆ ಕೈಗೆ ತಗೊಳ್ತಾ ಇಲ್ಲ ನೀವು? ರಾಜ್ಯದ ಜನ ಜೀವದ ಉಸಿರು ಹಿಡಿದುಕೊಳ್ಳೋಕೆ ಹೆಸರು ಪರದಾಟವನ್ನು ಮಾಡ್ತೀರ. ಅದರ ಹೆಸರಿನೊಳಗೆ ಮಾಸ್ಕಲ್ಲಿ, ಬೆಡ್ಗಳಲ್ಲಿ, ಕೈಗೆ ಹಾಕ್ಕೊಳ್ತಕ್ಕಂಥ
Gloves,
ಗ್ಲೌಸ್ಗಳಲ್ಲಿ
mask.
ಯಾವುದರಲ್ಲೂ ಬಿಡಲಿಲ್ಲ. ಇಲ್ಲಿ shivamogga ನಗರದಲ್ಲಿ BJP ಶಾಸಕರೇ ಇದ್ದಾರೆ, MP ಇಲ್ಲಿಯವರೇ ಇದ್ದಾರೆ. ಪ್ರಾಮಾಣಿಕರಾಗಿದ್ದರೆ ನಮ್ಮ DHO ಹತ್ರನೂ ಮಾಹಿತಿ ತಗೊಂಡು shivamogga ದೊಳಗೆ ಕರೋನಾ ಅವಧಿಯಲ್ಲಿ ಯಾವ 4-5 ಹಾಸ್ಪಿಟ್ಲ್ಗಳು ಲೂಟಿಯನ್ನು ಹೊಡೆದ್ರು ಮಾಹಿತಿ ತೆಗೆದುಕೊಂಡು ಹೋರಾಟವನ್ನು ಪ್ರಾರಂಭ ಮಾಡಿ. ಜೀವನ್ ಮರಣದ ಪ್ರಶ್ನೆಯ ಹೋರಾಟ ಆಗುವಾಗ 40,000 ಕೋಟಿ ತಿಂದಿದ್ದಾರೆ ಅಂತ ಬಸವರಾಜ ಪಾಟೀಲ್ ಯತ್ನಾಳ್ ಮಾಧ್ಯಮದ ಮುಂದೆ ಹೇಳಿದ್ದಾರೆ.